ಅಷ್ಟೇ ಕಟ್ ಮಾಡಿ.
ಅದೊಂದು ಸರ್ಪ್ರೈಸ್ ಸನ್ಮಾನ, ಸರ್ಪ್ರೈಸ್ ಸನ್ಮಾನ ಇದು ಹೊಸ ಹೊಸ ಚಾಲು ಆಗಿತ್ತು ಅದು. ಸನ್ಮಾನ, ಸರ್ಪ್ರೈಸ್ ಸನ್ಮಾನ. ಆ, ವೆಂಕಟೇಶ್ ತಮ್ಮದೇ ಆದಂಥ ಒಂದು ಬದುಕು ಬೆಳಗು ಬೆಳಕು ಎನ್ನುವಂಥ ಕಲಾ ಸಂಸ್ಥೆಯನ್ನು ಹುಟ್ಟು ಹಾಕೊಂಡು ಏನೇ ಕಷ್ಟ ನಷ್ಟಗಳಿದ್ರೂ ಕೂಡ ಅದರ ಎಲ್ಲ ಕಾರ್ಯಗಳನ್ನು ಪ್ರತಿ ವರ್ಷ ಆ, ಎಲ್ಲರನ್ನ ಒಗ್ಗೂಡಿಸಿ ಮಾಡಿ ಕಲಾವಿದರಿಗೆ ವೇದಿಕೆಯನ್ನು ನಿರ್ಮಾಣ ಮಾಡಿಕೊಡುವಂಥ ಅತ್ಯದ್ಭುತವಾದಂಥ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ದೇವರು ಅವರಿಗೆ ಹೆಚ್ಚಿನ ಶಕ್ತಿಯನ್ನು ಕೊಡಲಿ, ಅವರ ಸ್ನೇಹಿತರು ಯಾವಾಗಲೂ ಅವರಿಗೆ ಸಾಥ್ ಕೊಡಲಿ ಅಂತ ಆಶಿಸ್ತಾ ಬರಲಿ ನಿಮ್ಮೆಲ್ಲರ ಪ್ರೀತಿಪೂರ್ವಕವಾದಂಥ ಚಪ್ಪಾಳೆ. ಹಾ, ಅವಶ್ಯ ಏ, ಅಲ್ಲೇ ಕೊಡ್ರಿ, ಇನ್ನೊಂದು ಸನ್ಮಾನ ಐತಿ, ಹೋಲ್ಸೇಲ್ ಸನ್ಮಾನ. ಈಗ ನಮ್ಮ ಕಲ್ಯಾಣವ್ರ ಮೇಡಮ್ ಮೇಡಮ್ ಅವರು ನಮ್ಮ ಚಪ್ಪಿ ಗ್ರಾಮದಿಂದ ಆಗಮಿಸಿದ್ದಾರೆ. ಸಮೃದ್ಧಿ ಫೌಂಡೇಶನ್ ಅಧ್ಯಕ್ಷರವರು, ಅವರಿಂದಲೂ ಕೂಡ ವೆಂಕಟೇಶ್ ಅವರಿಗೆ ಸನ್ಮಾನ ಇದೆ, ದಯವಿಟ್ಟು ಸ್ವೀಕರಿಸಬೇಕು. ಇಲ್ಲಿ ಸ್ಟೇಜ್ ಮೇಲೆ ಬರಬೇಡ್ರಿ, ಐದೈದು ನೂರು ರೂಪಾಯಿ ಒಬ್ಬರಿಗೆ. ಅದೇ ರೀತಿಯಾಗಿ ಇನ್ನೊಂದು ಸರ್ಪ್ರೈಸ್ ಸನ್ಮಾನ ಇದೆ. ಸರ್ಪ್ರೈಸ್ ಟು, ಈ ಒಂದು ಮುಗಿದಿದೆ, ಸರ್ಪ್ರೈಸ್ ಟು ಈ ಸನ್ಮಾನ ವೆಂಕಟೇಶ್ ಭಂಡಾರಿ ಅವರ ಮಗಳ ಕಡೆಯಿಂದ. ಬರ್ರಿ ಎಲ್ಲರೂ,
ಯಾರು?
ಪೂರ್ತಿ ಪರಿವಾರ ಫ್ಯಾಮಿಲಿ ಪ್ಯಾಕ್. ಬರ್ರಿ ಬರ್ರಿ ಹೋಗ್ರಿ. ಆ, ಶ್ರೀಯುತ ಇವು ನಮ್ಮ ವೆಂಕಟೇಶ್ ಭಂಡಾರಿ ಅವರ ತಂದೆಯವರು ವೇದಿಕೆ ದಯವಿಟ್ಟು ಬರಬೇಕು.
ಅವ್ರವ್ರ ಪಟ್ನವ್ರೆ.
ವೆಂಕಟೇಶ್ ಭಂಡಾರಿ ತಂದೆಯವರು, ಪ್ಲೀಸ್ ಸರ್. ಇದು ಆಗಲೇ ಸರ್ಪ್ರೈಸ್ ಸನ್ಮಾನ ಆಗಿತ್ತು, ಇದು ಫ್ಯಾಮಿಲಿ ಪ್ಯಾಕ್ ಸನ್ಮಾನ. ಇದು ಪೂರ್ತಿ ನಮ್ಮ ವೆಂಕಟೇಶ್ ಭಂಡಾರಿ ಅವರ ಆ, ತಂದೆಯವರು ಮತ್ತೆ ಅವರೆಲ್ಲ ಕುಟುಂಬ ವರ್ಗದವರು, ಸ್ನೇಹಿತರು, ಚಂದ್ರನಾಥ್ ನಗರದ ಓಣಿಯವರು ಅಂತ ನಾನು ತಿಳ್ಕೊಂಡೆ. ಭಾಳ ಮಂದಿ ಚಂದ್ರನಾಥ್ ನಗರದವರು ಅಂದ್ರೆ ಎಲ್ಲ. ಹಾ.
ನನಗೆ ಗೊತ್ತು ಎಲ್ರಿಗೂ ಹೊಟ್ಟೆ ಹಸಿದಿದೆ ಅಂತ, ಆದ್ರೂ ಪ್ರಯತ್ನ ಮಾಡಿ ನಗರಿ ಅಂತ ನನ್ನ ನಿತ್ಯ ಶ್ಲೋಕ. ಸ್ವಲ್ಪ ನಗರಿ. ಹಾ, ವೆಂಕಟೇಶ್ ಅವರಿಗೆ ಆ ದೇವರು ಇನ್ನೂ ಹೆಚ್ಚಿನ ಶಕ್ತಿಯನ್ನ ಕೊಡ್ಲಿ ಅಂತ ನಾವು ನೀವೆಲ್ಲರೂ ಆಶಿಸೋಣ. ಯಾಕಂದ್ರೆ ಹೇಗಿದೆ ಅಂದ್ರೆ ಇಲ್ಲಿ ವೆಂಕಟೇಶ ಮತ್ತು ಅವ್ರ ದೋಸ್ತ ಮಂಜುನಾಥ. ಹಾ, ಬೇಗ ಬರ್ಬೇಕ್ರಿ. ಹಾ, ಬರ್ರಿ. ಏನ್ ಹೆಸರು? ಆ, ಶ್ರೀಮತಿ ಅನಸೂಯ ನವಲಗುಂದ ಅವ್ರು ನಮ್ಮ ಜೊತೆ ಇದ್ದಾರೆ. ಅವರು ಕೂಡ ಆ, ವೆಂಕಟೇಶ್ ಅವರಿಗೆ ಸನ್ಮಾನವನ್ನು ಮಾಡ್ತಾ ಇದ್ದಾರೆ. ದಯವಿಟ್ಟು ಸ್ವೀಕರಿಸಬಾರ್ದು. ಹೋಗ್ರಿ, ಯಾರು ಪ್ಲೀಸ್ ಏ ಹೋಗ್ರಿ, ಬೈ ಒನ್ ಗೆಟ್ ಒನ್ ಐತೆ ಹೋಗ್ರಿ. ಫೋಟೋ ಅವ್ರು ನಾ ಬರೇ ಮಾತಾಡೋದಿಲ್ಲ. ಅಲ್ಲ, ಸನ್ಮಾನ ಇದ್ರೆ ಹೇಳ್ಬೋದು, ಫೋಟೋ ತೆಗೀರಿ ಅಂತ ಹೇಳಕ್ ಬರಂಗಿಲ್ಲ. ಯಾಕೆ ಸುಮ್ಮನೆ ಹಾಗೆ ಸುಮ್ಮನೆ. ಹ್ಮ್ ಶ್ರೀಯುತ ಶಿವಾನಂದ ಬೆಂಗೇರಿ ಅವರು ನಿವೃತ್ತ we are ಎಲ್ದ ನೌಕರರು, ಸಮಾಜ ಸೇವಕರು, ರಂಗಭೂಮಿಯ ಸ್ನೇಹಿತರು, ಧಾರಾವಾಹಿ ಕಲಾವಿದರು, ಕಿರುಚಿತ್ರದ ಕಲಾವಿದರು, ನಮ್ಮ ಮನೆ ಕಡೆನೇ ಇದ್ದವರು. ಸಾಕ.